Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಿದ್ದೀರಾ. ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ ಮತ್ತು ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. ಇವತ್ತಿನ ಟಾಪಿಕ್ ನಿಮ್ಮ person real true deep feelings ಏನಿದೆ ಅನ್ನೋದ್ರ ಬಗ್ಗೆ ಒಂದು ಟಾಪಿಕ್. ಇಷ್ಟು ಮಳೆ, ಇಷ್ಟು ಕೋಲ್ಡ್, ಯಾವುದು ಮ್ಯಾಚ್ ಬಾಕ್ಸ್ ಹತ್ತುತ್ತಾ ಇಲ್ಲ. I am trying hard. Okay, sorry. ನಿಮ್ಮ person real true deep feelings. ಈ ವ್ಯಕ್ತಿಗೆ ಇತ್ತೀಚೆಗೆ ತುಂಬ ಈಗೋ ಜೊತೆಗೆ ಎಸ್ ಇಲ್ಲಿ ಥರ್ಡ್ ಪಾರ್ಟಿ ಸಿಚುವೇಶನ್ ವೆರಿ ಕ್ಲಿಯರಾಗಿ ಕಾಣ್ತಾ ಇದೆ. ತ್ರಿಕೋನ ಪ್ರೇಮ ಕತೆ ಅನ್ಬಹುದು, ಅಥವಾ ನಿಮ್ಮ ಪಾರ್ಟ್ನರ್ನ ಯಾರೋ ತಲೆ ಕೆಡಿಸ್ತಾ ಇರುವಂಥದ್ದು. ಇದು ಫ್ರೆಂಡ್ಸಲ್ಲಾಗಿರಬಹುದು, ಫ್ಯಾಮಿಲಿ ಮೆಂಬರ್ಸಲ್ಲಾಗಿರಬಹುದು, ಅಥವಾ ಲವರ್ ಆಗಿರಬಹುದು, again third party wife husband ಆಗಿರಬಹುದು. ಈ ವ್ಯಕ್ತಿ ಇತ್ತೀಚೆಗೆ ಆ ಕಡೆನೇ ತುಂಬ ಒಲವು ಅಥವಾ ಅಟ್ರಾಕ್ಷನ್ ಆಗಿರುವಂಥದ್ದು ಕಾಣ್ತಾ ಇದೆ. ಇನ್ನು ಕೆಲವೊಂದು ಕೇಸಲ್ಲಿ ಎಸ್, ನಿಮ್ಮ ಪ್ರೀತಿನ ತ್ಯಾಗ ಮಾಡಿ ಆ ವ್ಯಕ್ತಿ ಬೇರೆಯವ್ರನ್ನ ಮದುವೆ ಆಗ್ತಿರುವಂಥದ್ದು ಅಥವಾ ಎಂಗೇಜ್ಮೆಂಟ್ ಮಾಡ್ಕೊಂಡಿರುವಂಥ ವಿಷಯ ನಿಮಗೆ ಗೊತ್ತಾಗಿದೆ. ಇದು ನಿಮಗೆಲ್ಲೋ ಒಂದು ಕಡೆ ತುಂಬ ಹರ್ಟ್ ಆಗಿದೆ and you are praying very hard. ಈ ವ್ಯಕ್ತಿ ನನಗೆ ಪ್ರಾಮಿಸ್ ಮಾಡಿದ್ದಂತಹ ರೀತಿ, ನನ್ನ ಜೊತೆಗಿದ್ದಿದ್ದಂತಹ ರೀತಿನೇ ಬೇರೆ, ಬಟ್ ಇವಾಗ ಕಂಪ್ಲೀಟ್ಲಿ ಇವರ ವ್ಯಕ್ತಿತ್ವ ಚೇಂಜ್ ಆಗಿದೆ. ಮದುವೆನೇ ಆಗಲ್ಲ ಅಂತಿದ್ದಂಥ ವ್ಯಕ್ತಿ ಮದುವೆ ಸೆಟ್ ಮಾಡ್ಕೊಂಡಿದ್ದಾರೆ. ಜೊತೆಗೆ ನನಗೆ ಇಷ್ಟನೇ ಇಲ್ಲ ಅಂತಿದ್ದಂಥ ವ್ಯಕ್ತಿ ಇವಾಗ ಅವರ ಮದುವೆ ವಿಷಯದ ಬಗ್ಗೆನೇ ಜಾಸ್ತಿ ಮಾತಾಡ್ತಾ ಇದ್ದಾರೆ. ಇದು ಎಲ್ಲದು ನಿಮ್ಮನ್ನು ಅಲೋನ್ ಮಾಡ್ತಾ ಇದೆ ಮತ್ತು ನಿಮಗನ್ನಿಸ್ತಾ ಇದೆ, ನಾನು ಇಷ್ಟು ವರ್ಷ ಈ ಪ್ರೀತಿಯಲ್ಲಿ ಹಾಕಿದಂಥ ಎಫರ್ಟ್ ವೇಸ್ಟಾ, ಹಾಗಿದ್ರೆ ನಾನು ನಿಜವಾದ ಪ್ರೀತಿ ಮಾಡಿದ್ದೆ, ಅದು ವೇಸ್ಟಾ? ಇವರು ಇಷ್ಟು ಈಸಿಯಾಗಿ ಬೇರೆ ವ್ಯಕ್ತಿ ಜೊತೆಗೆ ಮದುವೆ ಆಗಿ ಹೋಗ್ತಿದಾರಲ್ಲ, ಸೊ ಈ ರೀತಿಯಾಗಿ ಯೋಚನೆ ಮಾಡ್ತಿರುವಂಥದ್ದು ಇದೆ. ಕೆಲವೊಂದು ಸತಿ ಏನನ್ಸುತ್ತೆ ಅಂದರೆ, ಈ ವ್ಯಕ್ತಿ ಓವರಾಗಿ ಮಾತಾಡುವಾಗ ಅಥವಾ ಮಾತಾಡದೇ ಇದ್ದಾಗ, ಎರಡು ಥರನೂ ಇದೆ, ನಿಮಗೆ ಒಂದು ಸ್ವಲ್ಪ ಎಲ್ಲೋ ಹಿಂಟ್ ಬರ್ತಾ ಇರತ್ತೆ, ಏನೋ ನಡೀತಿದೆ, ಈ ವ್ಯಕ್ತಿ ನನ್ನ ಹತ್ರ ಏನೋ ಮುಚ್ಚಿಡ್ತಿದ್ದಾರೆ, ಏನೋ ಸಮಸ್ಯೆ ಇದೆ. ಬಟ್ ಈ ವ್ಯಕ್ತಿ ಸ್ವಲ್ಪ ಟೈಮ್ ತಗೊಂಡು ಆಮೇಲೆ ನಿಮ್ಗೆ ಹೇಳುವಂಥದ್ದು. ನೀವು ಎಷ್ಟೇ ಸತಿ ಇವ್ರನ್ನ ಕೇಳುವಾಗ ಇವರು ಆ ಟೈಮಲ್ಲಿ ಸರಿಯಾಗಿರುವಂಥ ಕಮ್ಯುನಿಕೇಷನ್ ಮಾಡಲ್ಲ, ಸರಿಯಾಗಿರುವಂಥ ಉತ್ತರ ಕೊಡಲ್ಲ. ಇದು ನಿಮಗೆಲ್ಲೋ ಕೋಪಕ್ಕೆ ಈಡ್ ಮಾಡುವಂಥದ್ದು. ಇನ್ನು ಕೆಲವೊಂದು ಕೇಸಲ್ಲಿ ಏನಾಗಿದೆ ಅಂತಂದರೆ, ಎಸ್, ಈ ವ್ಯಕ್ತಿ ನೇಟಿವ್ ಹೋಗಿರುವಂಥದ್ದಿದೆ, ಅವರ ಊರಿಂದ ಮೇ ಬಿ ನೆಟ್ವರ್ಕ್ ಪ್ರಾಬ್ಲಮ್ ಇರಬಹುದು, ಅವ್ರು ನಿಮ್ಮನ್ನು ರೀಚ್ ಆಗಕ್ಕಾಗ್ತಿಲ್ಲ ಅಂತ ಅನ್ಸುತ್ತೆ, ಹಾಗಾಗಿ ಕಮ್ಯುನಿಕೇಷನ್ ಗ್ಯಾಪ್ ಇದೆ. ನಂಬರ್ 4, ನಂಬರ್ 14 ಅಥವಾ April month, January, number 16, number 22, number 28, number 13, number 7, number 16, number 34, number 83, 44. ಈ ನಂಬರ್ಸ್ ಏನಂತಂದರೆ, ಒಂದು ಅವ್ರ ಏಜ್ ಇರಬಹುದು ಅಥವಾ ಡೇಟ್ ಆಫ್ ಬರ್ತ್ ನಂಬರ್ ಆಗಿರಬಹುದು. Because ಇಲ್ಲಿ ಡೇಟ್ ಆಫ್ ಬರ್ತ್ ನಂಬರು ಮತ್ತು ಇಯರು ಎರಡೂ ಚಾನಲ್ ಆಗ್ತಿರೋದ್ರಿಂದ ಹೇಳ್ತಾ ಇದ್ದೀನಿ. ಈ ವ್ಯಕ್ತಿ ಪದೇ ಪದೇ ನಿಮ್ಮನ್ನು ಸಾರಿ ಕೇಳುವಂಥದ್ದು ಆ್ಯಂಡ್ ನಿಮ್ಮನ್ನು ಕ್ಷಮಿಸು ಅಂತ ಕೇಳುವಂಥದ್ದಿದೆ. ನಿಮಗನ್ಸುತ್ತೆ ಈ ಸತಿ ಸರಿ ಹೋಗುತ್ತೆ, ಈ ಸತಿ I have to leave ಅಂತ. ಬಟ್ ಎಗೇನ್ ಇದು ರಿಪೀಟ್ ಆದಾಗ ನಿಮ್ಗನ್ಸುತ್ತೆ ನನ್ನ ಎಫರ್ಟ್ ಏನೂ ಇಲ್ಲಿ ಯೂಸ್ ಆಗ್ತಾ ಇಲ್ಲ, ಸೊ ನಾನೇ ಯೋಚನೆ ಮಾಡೋ ರೀತಿ ಸರಿ ಇಲ್ಲ, I have to change my vision. ಇಲ್ಲಿ ನೋಡಿ, ವಿಷನ್ ಎಷ್ಟು ಕ್ಲಿಯರ್ ಮೆಸೇಜ್ ಇದೆ ನೋಡಿ ಇಲ್ಲಿ, you have to change my vision ಅನ್ನೋವಂಥದ್ದು ನಿಮ್ಗೆ ಅನ್ಸೋಕ್ಕೆ ಶುರುವಾಗುತ್ತೆ. ನೀವು ಅನ್ಕೊಳ್ಳೋವಂಥದ್ದು ಎಷ್ಟೋ ಸತಿ ನಾನು ಈ ವ್ಯಕ್ತಿನ ಚೆನ್ನಾಗಿ ನೋಡ್ಕೊಬೇಕು, ಇವ್ರ ವ್ಯಕ್ತಿಯ ಜೀವನದಲ್ಲಿ ಹಣಕಾಸಿನ ಸಮಸ್ಯೆ ನಿವಾರಣೆ ಆಗಬೇಕು, ಲೈಫಲ್ಲಿ ಇವರು ಸೆಟ್ಲ್ ಆಗಬೇಕು, ಆದಮೇಲೆ ಇವ್ರು ಏನಾದರೂ ಒಂದು ಸಾಧನೆ ಮಾಡಬೇಕು ಅನ್ನೋಂಥ ಆಸೆ ನಿಮಗಿದೆ. ಆದರೆ ಈ ವ್ಯಕ್ತಿ ಅದನ್ನು ಅರ್ಥ ಮಾಡ್ಕೋತಿಲ್ಲ. ಅಲ್ಪ ಅಲ್ಪ ಏನಂತಾರೆ ನಾಲೆಡ್ಜೋ ಅಥವಾ ಆಸೆನೋ, ಅದಕ್ಕೋಸ್ಕರ ಇವರು ಎಲ್ಲೋ ಒಂದು ಕಡೆ ಕನ್ಫ್ಯೂಷನಿಂದ ನಿರ್ಧಾರ ತಗೋತಾ ಇದ್ದಾರಾ, ರಾಂಗ್ ಡಿಸಿಷನ್ ತಗೋತಾ ಇದ್ದಾರಾ ಅನ್ನುವಂಥದ್ದಿದೆ. ಎಸ್, ಈ ವ್ಯಕ್ತಿ ಲೇಟ್ ನೈಟ್ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾರಾ? Definitely yes. May be ಈ ವ್ಯಕ್ತಿ ನೈಟ್ ಶಿಫ್ಟ್ ಮಾಡುವಂಥದ್ದಾಗಿರಬಹುದು ಅಥವಾ ಲೇಟಾಗಿ ಮಲಗುವಂಥ ಅಭ್ಯಾಸ ಇವರಿಗಿರಬಹುದು. ಲೇಟ್ ನೈಟಲ್ಲಿ ಇವರು ಮೆಸೇಜ್ ಮಾಡುವಂಥದ್ದು, ನಿಮ್ಮ ಬಗ್ಗೆ ಯೋಚನೆ ಮಾಡುವಂಥದ್ದು ಇದೆ. ಈ ವ್ಯಕ್ತಿಗೆ ತುಂಬ ಅಪ್ ಆ್ಯಂಡ್ ಡೌನ್ಸ್ ಬಂದಾಗ ಅದೆಲ್ಲ ನಿಮ್ಮ ಹತ್ರ ಶೇರ್ ಮಾಡಿದ್ದಾರೆ, ಈ ಥರ ನನ್ನ ಲೈಫಲ್ಲಿ ಆಗಿದ್ದಂಥ ಚಾಲೆಂಜಸ್ ಅನ್ನುವಂಥದ್ದು. ಆದರೆ ಈಗ ಬಂದಿರೋ ಚಾಲೆಂಜ್ ಬಗ್ಗೆ ಅವರು ಯಾವುದೇ ರೀತಿಯ ಸರಿಯಾದ ಡಿಸಿಷನ್ಸ್ನ ತಗೋತಾ ಇಲ್ಲ. ನಿಮಗನ್ಸಿದ್ದು ಇವ್ರ ಲೈಫಲ್ಲಿ ತುಂಬ ಚಾಲೆಂಜಸ್ ಇತ್ತು. ಈ ವ್ಯಕ್ತಿ ನನ್ನ ಲೈಫಲ್ಲಿ ಬಂದರೆ ನಾವು ಚೆನ್ನಾಗಿರ್ತೀವಿ, because ಇವ್ರಿಗೆಲ್ಲ ಆಲ್ರೆಡಿ ಕಷ್ಟ ಸುಖ ಜೀವನದಲ್ಲಿ ಗೊತ್ತಿದೆ, ಮತ್ತು ಇವ್ರು ನನ್ನ ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊತಾರೆ, ನಾವಿಬ್ಬರು ತುಂಬ ಅಂಡರ್ಸ್ಟ್ಯಾಂಡಿಂಗ್ ಆಗಿ ಲೈಫ್ನ ಲೀಡ್ ಮಾಡಬಹುದು ಅಂತ ಅಂದ್ಕೊಂಡಿದ್ದಂಥ ವ್ಯಕ್ತಿ ನೀವು. ಆದರೆ ಇವಾಗ ಅವರು ಸರಿಯಾದ ಡಿಸಿಷನ್ಸ್ ತಗೋತಾ ಇಲ್ಲ. ಓಕೆ, ಜೊತೆಗೆ ನಿಮ್ಮನ್ನು ಸಹ ಭಯಪಡಿಸುವಂಥದ್ದು ಈ ಪ್ರೀತಿಯಲ್ಲಿ. ಇಲ್ಲ, ಮನೆಯವ್ರಿಗೆ ಗೊತ್ತಾದರೆ ನಾನು ಕಂಪ್ಲೀಟಾಗಿ ಮಾತನ್ನು ಬಿಟ್ಬಿಡ್ತೀನಿ, ಅಥವಾ ಮನೆಯವ್ರಿಗೆ ಗೊತ್ತಾಗಿದೆ ಸ್ವಲ್ಪ ದಿನ ನೀನು ನನಗೆ ಫೋನ್ ಮಾಡಿ ಡಿಸ್ಟರ್ಬ್ ಮಾಡಬೇಡ, ಸ್ವಲ್ಪ ದಿನ ನೀನು ನನ್ನ ಮಾತಾಡಿಸ್ಬೇಡ, ಆಮೇಲೆ ಎಲ್ಲ ಸರಿ ಹೋದ್ಮೇಲೆ ನಾನು ನಿನ್ನ ಮಾತಾಡಿಸ್ತೀನಿ. ಈ ರೀತಿಯಾಗಿಯೂ ಈ ವ್ಯಕ್ತಿ ನಿಮಗೆ ಸಮಜಾಯಿಸಿ ಕೊಡುವಂಥದ್ದು ನಡೀತಾ ಇದೆ. ಮೀನರಾಶಿ, ಮಿಥುನ ರಾಶಿ, ಕನ್ಯಾ ರಾಶಿ, ಧನಸ್ಸು ರಾಶಿ, ತುಲಾರಾಶಿ, ಕುಂಭರಾಶಿ ಪ್ರೆಸೆಂಟ್ ಇರುವಂಥದ್ದಿದೆ. ಈ ವ್ಯಕ್ತಿ ಇತ್ತೀಚೆಗೆ ರಿಯಲ್ ಎಸ್ಟೇಟ್ ಅಥವಾ ಪ್ರಾಪರ್ಟಿ ವಿಷಯವಾಗಿ ಅವರ ಫ್ಯಾಮಿಲಿ ಜೊತೆಗೆ ಡಿಸ್ಪ್ಯೂಟ್ ನಡೀತಾ ಇದೆ. ಅವರ ಫ್ಯಾಮಿಲಿ ವಿಷಯದಲ್ಲಿ ಸ್ವಲ್ಪ ಮನಸ್ತಾಪ, ಗಲಾಟೆ ಈ ರೀತಿ. ಅವರು ಪದೇ ಪದೇ ನಿಮ್ಗೆ ಹೇಳ್ತಾ ಇರುವಂಥದ್ದು, ಈ ಪ್ರಾಬ್ಲಮ್ ಸಾಲ್ವ್ ಆದ ತಕ್ಷಣನೇ ಮದುವೆ ಆಗೋಣ, ಈ ಪ್ರಾಬ್ಲಮ್ ಸಾಲ್ವ್ ಆದ ತಕ್ಷಣನೇ ಮನೆಯಲ್ಲಿ ವಿಷಯ ಹೇಳೋಣ, ಅಥವಾ ಈ ಪ್ರಾಬ್ಲಮ್ ಸಾಲ್ವ್ ಆದರೆ ಸಾಕು, ಆಮೇಲೆ ನಾವು ಮುಂದೆ ಏನು ಮಾಡಬೇಕು ಅಂತ ಯೋಚನೆ ಮಾಡೋಣ ಅಂತ. ಬಟ್ ನಿಮಗೆ ಎಲ್ಲೋ ಒಂದು ಕಡೆ ಭಯ ಶುರುವಾಗಿದೆ, ಈ ಪ್ರಾಬ್ಲಮ್ ಸಾಲ್ವ್ ಆಗೋದೇ ಇಲ್ವಾ, ನಾವಿಬ್ಬರೂ ಜೊತೆಯಾಗಿರೋಕ್ಕೆ ಸಾಧ್ಯನೇ ಇಲ್ವಾ ಅಂತ. ಸೊ ಇದು ನಿಮ್ಮ person real true deep feelings ಆಗಿತ್ತು. I hope ಈ ಒಂದು ರೀಡಿಂಗಿಂದ ಇನ್ಸೈಟ್ಸ್, ಇನ್ಫಾರ್ಮೇಷನ್ ಸಿಕ್ಕಿದೆ, ಹೆಲ್ಪ್ಫುಲ್ ಆಗಿದೆ ಅಂತ. ಹಾಗಿದ್ರೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then, take care, bye.